ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಮೊಗೆದಷ್ಟು ಸಿಗುತ್ತಿದೆ ಸುಳ್ಳಿನ ಸಂತೆ. ಈ ಜೀವನವೆಂಬ ಮಾಯಾಜಾಲ ಕಡಿಯುತ್ತಿದೆ ಬಂಧನಗಳನ್ನು ಮಾರ್ಜಾಲ. ಅಯ್ಯೋ ಬಿದ್ದರೊಂದು ಚಿಂತೆ, ಬೀಳದಿದ್ದರೆ ಮತ್ತೊಂದು ಚಿಂತೆ. ಈ ಜೀವನದ ಸಂತೆಯಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯ ತಿಳಿಯುವಷ್ಟರಲ್ಲಿ ನೀ ನೇಪಥ್ಯ. ಮೊಗೆದಷ್ಟು ಸಿಗುತ್ತಿದೆ ಸುಳ್ಳಿನ ಸಂತೆ, ಮೊಗೆದಷ್ಟು ಸಿಗುತ್ತಿದೆ ಸುಳ್ಳಿನ ಸಂತೆ. ಸಂಕುಚಿತ ಮನಸ್ಸುಗಳ ನಡುವೆ ಅಗೋಚರ ಹೃದಯ ವೈಶಾಲ್ಯತೆ. ಯಾಕೆ ಹೀಗೆಂದು ತಿಳಿದ ಮೇಲೆ ಮನದ ಮಾತುಗಳು ಮೌನಕ್ಕೆ ಜಾರುತ್ತಿವೆ. ಮೊಗೆದಷ್ಟು ಸಿಗುತ್ತಿದೆ ಸುಳ್ಳಿನ ಸಂತೆ. ಮಾತು ಮಾತಿಗೂ ಅಪಾರ್ಥ ಮಾಡುತ್ತಿದ್ದರೆ ಸಮಯ ವ್ಯರ್ಥ. ತಿಳಿದರೆ ಮಾತಿಗೊಂದು ಅರ್ಥ, ತಿಳಿಯದಿದ್ದರೆ ಎಲ್ಲವೂ ಅನರ್ಥ. ನಮಸ್ಕಾರ.